ರಾಜ್ಯ ಬಜೆಟ್ಗೆ ಸಿಎಂ ಸಿದ್ದರಾಮಯ್ಯ ಸಕಲ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಇವಿ ಇವತ್ತು ವಿವಿಧ ಸಂಘಟನೆ, ಸಂಘ ಸಂಸ್ಥೆಗಳ ಮುಖಂಡರ ಜೊತೆಗೆ ಸಭೆ ನಡೆಸಲಾಗತ್ತೆ. ಸಮುದಾಯವಾರು ಆದ್ಯತೆ ಕುರಿತಂತೆ ಗಂಭೀರವಾದಂಥ ಚರ್ಚೆಯನ್ನ ಮಾಡಲಾಗತ್ತೆ. ಸಮುದಾಯಗಳಿಗೆ ಹೊಸ ಯೋಜನೆಗಳು, ಅನುದಾನ ಇಡುವ ಬಗ್ಗೆ ಚರ್ಚೆ ಮಾಡಲಾಗತ್ತೆ. ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗಗಳ ಮುಖಂಡರು, ಅಲ್ಪಸಂಖ್ಯಾತ ನಾಯಕರ ಜೊತೆಗೆ ಸಭೆಯನ್ನ ನಡೆಸಲಿದ್ದಾರೆ ಸಿಎಂ. ಈವರೆಗೆ ಇಲಾಖಾವಾರು ಸಭೆಯನ್ನ ನಡೆಸಿದ್ರು ಸಿಎಂ ಸಿದ್ದರಾಮಯ್ಯ. ಈಗ ವಿವಿಧ ಸಂಘಟನೆ, ಸಂಘ ಸಂಸ್ಥೆಗಳ ಮುಖಂಡರ ಜೊತೆಗೆ ಸಭೆ ನಡೆಸಲಾಗತ್ತೆ. ಮಾರ್ಚ್ ಏಳರಂದು ಮಂಡನೆಯಾಗಲಿರುವ ರಾಜ್ಯ ಬಜೆಟ್. ಬಜೆಟ್ ಅಂತ ಅಂದಿದ ತಕ್ಷಣ ಸಹಜವಾಗಿ ನಿರೀಕ್ಷೆಗಳಂತೂ ದುಪ್ಪಟ್ಟಿರತ್ತೆ. ಅದು ಎಲ್ಲ ವರ್ಗದವರು, ಎಲ್ಲ ಕ್ಷೇತ್ರದವರು ಕೂಡ ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಾರೆ. ನಮಗೇನಾದ್ರೂ ಲಾಭ ಇದೆಯಾ, ನಮ್ಮ ಕಡೆಗೆ ಏನಾದರೂ ಹೆಚ್ಚಿನ ಗಮನ ಹರಿಸ್ತಾರಾ, ಒತ್ತು ನೀಡಲಾಗತ್ತಾ? ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಒತ್ತು ನೀಡೋದ್ರ ಜೊತೆಗೆ ಹೊಸ ಹೊಸ ಯೋಜನೆಗಳ ಅನೌನ್ಸ್ಮೆಂಟ್. ಈಗಾಗಲೇ ಕೇಂದ್ರದ ಬಜೆಟ್ ಆಗಿದೆ, ಒಂದಷ್ಟು ನಿರೀಕ್ಷೆಗಳು ಹುಸಿಯಾಗಿದ್ದು ಇದೆ, ಕೆಲವೊಂದಷ್ಟು ನಿರೀಕ್ಷೆಗಳು ರೀಚ್ ಆಗಿದ್ದು ಕೂಡ ಇದೆ. ಈಗ ರಾಜ್ಯದ್ದು ಅಂತ ಅಂದಿದ ತಕ್ಷಣ ಒಂದಷ್ಟು ಬೇಡಿಕೆಗಳು ಬಹಳ ವರ್ಷಗಳಿಂದ ಇರೋದು ಕೂಡ ಇದೆ. ಹಾಗಾಗಿ ಸಕಲ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಏನ್ ವ್ಯವಸ್ಥೆ ಮಾಡ್ಕೊಳ್ಬೇಕು, ಯಾವ ಕ್ಷೇತ್ರಕ್ಕೆ, ಯಾವ ವರ್ಗಕ್ಕೆ ಏನ್ ಬೇಡಿಕೆ ಇದೆ, ಆ ಬೇಡಿಕೆಗಳನ್ನು ಈಡೇರಿಸೋದು ಹೇಗೆ? ಈಗ ಮೊನ್ನೆ ಎಲ್ಲ ನಿರಂತರವಾಗಿ ಅಧಿಕಾರಿಗಳ ಜೊತೆಗೆ ಸಭೆ ಇತ್ತು. ಆರ್ಥಿಕವಾಗಿ ಸಂಪನ್ಮೂಲ ಕ್ರೋಢೀಕರಣ ಹೇಗಿದೆ, ಯಾವ್ಯಾವ ಅನುದಾನವನ್ನು ನಾವು ಬಳಕೆ ಮಾಡ್ಕೊಳ್ಬಹುದು, ಏನು ಎತ್ತ ಎಲ್ಲದ್ರ ಬಗ್ಗೆಯೂ ಕೂಡ ಅಧಿಕಾರಿಗಳ ವರ್ಗದ ಜೊತೆಗೆ ನಿರಂತರವಾದಂಥ ಮೀಟಿಂಗ್ಸ್ಗಳನ್ನು ಮಾಡಲಾಗಿತ್ತು. ಪ್ರಮುಖವಾಗಿ ಈಗ ವರ್ಗಗಳು ಜೊತೆಗೆ ಒಂದಷ್ಟು ಸಂಘ ಸಂಸ್ಥೆಗಳು, ಸಂಘಟನೆಗಳು, ಅದರ ಮುಖ್ಯಸ್ಥರು, ಒಂದಷ್ಟು ಜಾತಿವಾರು ಕೂಡ ನಾವು ಗಮನಿಸಿದಾಗ ಕೆಲವೊಂದಷ್ಟು ಸಂಘಟನೆಗಳು ಇದೆ. ಆ ನಾಯಕರ ಜೊತೆಗೆ, ಮುಖಂಡರ ಜೊತೆಗೆ ಸಭೆಯನ್ನು ನಡೆಸುವಂಥ ಪ್ಲಾನ್ನಲ್ಲಿದ್ದಾರೆ.